ಬಂಧುಗಳೇ ನಮಸ್ಕಾರ, ನಾನು Shivakumar, KRS ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ. ಬಂಧುಗಳೇ, ಇಂದು ಟಿ ನರಸೀಪುರ ತಾಲೂಕಿನ ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಬಂದಿದ್ದೀವಿ. ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ವಿಚಾರ ಏನು ಅಂತಂದ್ರೆ, ಇಲ್ಲಿ ನೋಡಿ KB ಅವರು ಇಲ್ಲಿ ಲೈನ್ ಏನು ಹೋಗಿದೆಯೋ, ಅದು ಕಂಬದ ಲೈನ್ಗಳು ಏನಾಗಿದೆ, ವಿದ್ಯುತ್ ಕಂಬ ಸಂಬಂಧಪಟ್ಟಂಗೆ ಲೈನ್ಗಳು ಏನು ಹೋಗಿದೆಯೋ ಆ ತಂತಿಗಳೆಲ್ಲ ಫುಲ್ ಬಾಕೋಬಿಟ್ಟಿದೆ ಕೆಳಗಡೆ. ನೀವು ತೋರಿಸಿ ಅದನ್ನ. ಸೊ ನೋಡಿ, ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಮೇಲ್ಗಡೆ ಎಲ್ಲ ಮತ್ತೆ ಇದರಿಂದ ಏನಾಗುತ್ತೆ ಅಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಯ್ತು ಅಂತಂದ್ರೆ ಇಲ್ಲಿ ಅಕ್ಕಪಕ್ಕ ಮನೆಗಳು ಸಹ ಇದೆ, ಮನೆಗಳು ಸಹ ಇದೆ. ಸೊ ಇದರಿಂದ ಏನಾಗುತ್ತೆ, ಈಗ ಆಲ್ರೆಡಿ ಬೇಸಿಗೆ ಸೀಸನ್, ಈಗ ಬೇಸಿಗೆ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಂದು ಬೇಸಿಗೆ ಇರೋದ್ರಿಂದ ಒಂದು ಏನಾಗುತ್ತೆ ಅಂತಂದ್ರೆ ಕರೆಂಟ್ ಎಲ್ಲ ಇರೋದ್ರಿಂದ ಲೈನ್ ಮೇಲೂ ಕೂಡ ಏನಾಗುತ್ತೆ, ಲೈನ್ ಇಂದ ಗಿಡಗಳಿಗೆ ಪ್ರಾಬ್ಲಮ್ ಆಗಿ ಆ ಪ್ರಾಬ್ಲಮ್ ಇಂದ ಅಕ್ಕಪಕ್ಕ ಮನೆಗಳಿರೋದ್ರಿಂದ ಕೂಡ ಇದರಿಂದ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಇಲ್ಲಿಯ ಗ್ರಾಮಸ್ಥರು ಸಹ ಕಂಪ್ಲೇಂಟ್ ಮಾಡಿದಾರಂತೆ. ಅವ್ರ ಬೈಲೆ ನೀವು ಕೇಳ್ಬೋದು ಇಲ್ಲಿ ಗ್ರಾಮಸ್ಥರು.
ಸರ್, ಇದು 3 ಸರಿ ಹೇಳಿದೀವಿ, ಹೋಗಿ 3 ಸರಿ ಕಟ್ಟಾಗಿದೆ. ಆದ್ರೂ ಅವ್ರು ಜವಾಬ್ದಾರಿ ತಗೋತಾ ಇಲ್ಲ. ಆದ್ರೂ ನಾವು ಹೋಗಿ ಹೋಗಿ ಅಲ್ಲಿ ಇದು ಮಾಡ್ಬಿಟ್ಟು ಬಂದಿದ್ದೀವಿ. ಏನು ಜವಾಬ್ದಾರಿ ತಗೋತಾ ಇಲ್ಲ. ನೀವು ಮನೆಯಲ್ಲಿ ನಮ್ಗೆ ಒಂದು ಒಳ್ಳೇದು ಮಾಡ್ಬಿಟ್ಟು ಒಳ್ಳೇದಾಗಬೇಕು ಅಂತ ಕೇಳ್ತಾರೆ.
ಸಂಬಂಧಪಟ್ಟ ಕೆಬಿ ಅಧಿಕಾರಿಗಳು ಕೂಡ ನೀವು ಇನ್ಫಾರ್ಮ್ ಮಾಡಿದ್ದೀರಾ.
KEB ಅಧಿಕಾರಿಗಳಿಗೆ
ಕೆಬಿ ಅಧಿಕಾರಿಗಳು ಏನಂತಾರೆ?
ಬಂದಿದ್ದಾರೆ, ಬಂದ್ಬಿಟ್ಟು ಮಾಡ್ಬಿಟ್ಟು ಹೋಗ್ತಾರೆ.
ಮಾಡ್ಬಿಟ್ಟು ತಾತ್ಕಾಲಿಕವಾಗಿ
ತಾತ್ಕಾಲಿಕ ಮಾಡ್ಬಿಟ್ಟು ಹೋಗ್ತಾ ಇದಾರೆ. ಆದ್ರೆ ಜವಾಬ್ದಾರಿ ತಗೊಂಡು ಮರನೆಲ್ಲ ಕಟ್ ಮಾಡ್ಬಿಟ್ಟು ಹೋಗ್ತಾ ಇಲ್ಲ ಅವರು. ಕಟ್ಟಾದಾಗ ಏನ್ ಮರನೆಲ್ಲ ಅವರು ಕಟ್ಟಾಗ್ತಾ ಇಲ್ಲ.
ಮರ ಕಟಾವು ಮಾಡಿ ಬನ್ನಿ ಬನ್ನಿ ಇಲ್ಲಿ ಕೇಳ್ತೀನಿ. ಏನ್ ಹೇಳಿ?
ಮರ ಗಿರ ಎಲ್ಲ ಕಟಾವು ಮಾಡ್ತಿಲ್ಲ. ಟಿವಿಗಳು ಮತ್ತೆ ಬೇರೆ ಎಲೆಕ್ಟ್ರಿಕ್ ಎಲ್ಲ ತೊಂದರೆ ಆಗ್ಬಿಟ್ಟಿದೆ. ದಯವಿಟ್ಟು ವೈರ್ಗಳನ್ನೆಲ್ಲ ಕ್ಲೀನಾಗಿ ಸರಿಪಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಒಂದೆರಡು ನಿಮಿಷ. ಇದೇ ರೀತಿ ಈಗ ನಮ್ಮ ಗ್ರಾಮದಲ್ಲಿ ಮುಂದುವರೆದ ಭಾಗವಾದ್ರೆ ನಾವು KEB ಆಫೀಸಲ್ಲ, ನಾವು CMವರೆಗೂ ಹೋಗಂತ, ಅಲ್ಲಿ ಗಂಟು ಹೋಗೋಂಥ ಚಾನ್ಸಸ್
ಧರಣಿ ಮಾಡಿ.
ಅಲ್ಲಿ ಮಾತಾಡ, ಅಲ್ಲಿ ನಿಂತ್ಕೊಂಡು ಮಾತಾಡೋ ಮುಖ.
ಅದ. ಇದು ಇಮ್ಮಿಡಿಯೇಟ್ಲಿ ಅವರು ಆಕ್ಷನ್ ತಗೊಂಡು ಈ ಕೆಲಸಗಳು ಊರಿನ ಒಂದು ಪರಿಸ್ಥಿತಿನ ಇದು ಮಾಡ್ಕೊಂಡು ಓಕೆ, ಇಲ್ಲ ಅಂದ್ರೆ ಮಾತ್ರ ನಾವು ಅಲ್ಲಿ ಗಂಟು ಕಂಪ್ಲೇಂಟ್ ಮಾಡ್ತೀವಿ.
ಹೇಳಪ್ಪ.
ನಾವು ಲೋಕಲ್
ಹಾ ಹೇಳಪ್ಪ,
ಇದೆಲ್ಲ ನಾವು ಅಲ್ಲಿ ಗಂಟು ಕಮಿಷನರ್ ಆಫೀಸ್ಗೆ ಅವರು ಏನು KEB department ಏನದ ಈಗ ಚೆಸ್ಕಾಂ ಬೆಸ್ಕಾಂ ಏನು ಈಗ 4 ವಿಭಾಗಗಳಾಗವ.
ನಾನು ಹೊರಗಡೆ ಇದ್ದೀನಿ, ಇವಾಗ ಮಾಡ್ತೀನಿ.
ಮೊದಲು ಒಂದೇ ಒಂದು KEB ಅಂತಿತ್ತು, ಈಗ ಅದು 4 ವಿಭಾಗ ಆಗಿ ಒಂದೊಂದು ಇದಾಗದ. ಅಲ್ಲಿ ನಾವು ಏನು ಮಾಡಬೇಕು ಅದು ಹೋರಾಟವನ್ನು ಮುಂದುವರಿಸ್ಬೇಕಾಯ್ತಾ. ಇಮಿಡಿಯೇಟ್ಲಿ ಅದನ್ನ
ತೋರಿಸಿ ಅಲ್ಲಿ ನೋಡಿ ಬಂಧುಗಳೇ, ನೀವು ನೋಡ್ತಾ ಇರ್ಬೋದು ಆ ಗಿಡಗಳೆಲ್ಲ ಆ ತಂತಿಗೆ, ಯಾವ್ದು ವಿದ್ಯುತ್ ತಂತಿಗೆ ಕೂಡ ಟಚ್ ಆಗ್ತಿದೆ ಎಲ್ಲ ಕೂಡ. ಇದರಿಂದ ಅಕ್ಕಪಕ್ಕ ಮನೆಗಳು ಸಹ ಇದೆ ಎಲ್ಲ ನೀವು ನೋಡ್ತಾ ಇರ್ಬೋದು ಅಲ್ಲಿ. ಬಂಧುಗಳೇ, ನೀವು ನೋಡ್ತಾ ಇದ್ರಲ್ಲ, ಇಲ್ಲಿಯ ಸಾರ್ವಜನಿಕರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ ನೋಡಿ, ಆಲ್ಮೋಸ್ಟ್ ಒಂದು 3-4 ಸಲ ಕೂಡ ಬಂದು ಬರೀ ರೆಡಿ ಮಾಡ್ಬಿಟ್ಟು ಹೋಗ್ತಾ ಇದಾರೆ. ಯಾರು ಕೂಡ ಎಳೆದ್ಬಿಟ್ಟು ಅದನ್ನ ಕಟ್ಟಿ ನೀಟಾಗಿ ರೆಡಿ ಮಾಡ್ಬಿಟ್ಟು ಹೋಗ್ತಾ ಇಲ್ಲ. ಮತ್ತೆ ಅಕ್ಕಪಕ್ಕ ಮನೆಗಳು ಕೂಡ ಇದೆ. ಸೊ ಯಾರು ಕೂಡ ಈ ಸಂಬಂಧಪಟ್ಟಂತ ಕೆಇಬಿ ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಮಾಡ್ತಾ ಇಲ್ಲ ಅಂತೇಳಿ ಇಲ್ಲಿ ಸಾರ್ವಜನಿಕರು ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಯಾರು ಕೆಇಬಿ ಅಧಿಕಾರಿಗಳಿದ್ದಾರೋ ತಕ್ಷಣ ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಪ್ರಾಣಹಾನಿ ಆಗದಿರೋ ತರ ನೋಡ್ಕೋಬೇಕು ಅಂತೇಳಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಕೇಳ್ಕೊತಾ ಇದೀವಿ. ನಮಸ್ತೆ ಬಂಧುಗಳೇ.